Welcome back to Sowmya Kannada channel. ನಾನು ಸೌಮ್ಯ. ನಮ್ಮ ಮುಖದಲ್ಲಿ ಟ್ಯಾನ್ ಹೆಚ್ಚಾದಾಗ ಕಾಂಪ್ಲೆಕ್ಷನ್ ಅನ್ನೋದು ತುಂಬಾ ಕಡಿಮೆ ಆಗ್ತಾ ಹೋಗುತ್ತೆ. ಇದನ್ನು ದೂರ ಮಾಡ್ಕೊಬೇಕು ಅಂದ್ಬಿಟ್ಟು ನಾವು ತುಂಬಾ ಪ್ರಯತ್ನವನ್ನು ಪಡ್ತಾ ಇರ್ತೀವಿ. ಅದರಲ್ಲಿ ಹೋಮ್ ರೆಮಿಡೀಸ್ನ ಟ್ರೈ ಮಾಡ್ತಾ ಇರ್ತೀವಿ. ಹಾಗೆಯೇ ಕೆಮಿಕಲ್ಸ್ ಇರೋ ಕ್ರೀಮ್ಸ್ಗಳು ಅದು ಇದು ಅಂತ ಯೂಸ್ ಮಾಡ್ತಾ ಇರ್ತೀವಿ. ಆದರೂ ಸಹ ಒಳ್ಳೆ ರಿಸಲ್ಟ್ಸ್ ಮಾತ್ರ ಕಾಣ್ತಾ ಇರಲ್ಲ. ಇವತ್ತು ನಾನು ಹೇಳೋ ಈ ಪರಿಹಾರವನ್ನು ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನೀವು ಒಳ್ಳೆ ರಿಸಲ್ಟ್ಸನ್ನು ತಗೊಂಡು ನೀವು ಹ್ಯಾಪಿಯಾಗಿ ಇರ್ತೀರಿ. ಮೊದಲಿಗೆ ನಾವು ಟ್ಯಾನ್ ಹೆಚ್ಚಾಗಲು ರೀಸನ್ಸ್ ಏನು, ಕಾರಣಗಳೇನು ಅಂತ ನಾವು ಫಸ್ಟ್ ತಿಳ್ಕೊಬೇಕಾಗತ್ತೆ. ಅದೇನು ಅಂದರೆ ಫಸ್ಟ್ ರೀಸನ್ ಬಂದ್ಬಿಟ್ಟು ಜೆನೆಟಿಕ್ ಕಾರಣ ಅಂತಲೂ ಹೇಳ್ಬೋದು. ಕೆಲವ್ರಿಗೆ ಜೆನೆಟಿಕ್ಕಿಂದನೂ ಈ ಥರ ಪಿಗ್ಮೆಂಟೇಷನ್ ಹಾಗೆ ಟ್ಯಾನ್ ಅನ್ನೋದು ಬರ್ತಾ ಇರುತ್ತೆ. ಸೆಕೆಂಡ್ ರೀಸನ್, ನಾವು ಸ್ನಾನ ಮಾಡಬೇಕಾದ್ರೆ ತುಂಬ ತುಂಬ ಹಾಟ್, ತುಂಬ ಬಿಸಿಯಾಗಿರೋ ಹಾಟ್ ವಾಟರನ್ನು ನಾವು ಬಳಸೋದ್ರಿಂದ ಸಹ ನಮಗೆ ಟ್ಯಾನ್ ಅನ್ನೋದು ಹೆಚ್ಚಾಗ್ತಾ ಇರುತ್ತೆ, ಪಿಗ್ಮೆಂಟೇಷನ್ಸ್ ಅನ್ನೋದು ಸಹ ಹೆಚ್ಚಾಗ್ತಾ ಇರುತ್ತೆ. ಹಾಗೆ ಕೆಲವು ಕಡೆ ತುಂಬಾ ಉಪ್ಪು ನೀರ ಅಂಶ ತುಂಬಾ ಹೆಚ್ಚಾಗಿರುತ್ತೆ. ನೀರಿನಲ್ಲಿ ಉಪ್ಪಿನ ಅಂಶ ತುಂಬ ಹೆಚ್ಚಾಗಿರೋದ್ರಿಂದ ಸಹ ನಮಗೆ ಟ್ಯಾನ್ ಅನ್ನೋದು ಹೆಚ್ಚಾಗುತ್ತೆ. ಹಾಗೆಯೇ ಮತ್ತೊಂದು ಮೇನ್ ರೀಸನ್, ನಾವು ಬಿಸಿಲಿಗೆ ಹೋದಾಗ ನಮ್ಮ ಚರ್ಮದ ಮೇಲೆ ಆ ಸೂರ್ಯನ ಕಿರಣಗಳು ಬೀಳುತ್ತೆ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಆ ಸೂರ್ಯನ ಕಿರಣಗಳಲ್ಲಿ 3 ಟೈಪ್ಸ್ ಇದೆ. ಯಾವ್ದ್ಯಾವುದು ಅಂದರೆ A, B, C ಅಂತ. ಯಾವಾಗ ಈ UV race A ಅನ್ನೋದು ನಮ್ಮ ಮೈ ಮೇಲೆ ಬೀಳುತ್ತೆ, ಅಂದರೆ ಚರ್ಮದ ಮೇಲೆ ಬಿದ್ದಾಗ ನಮ್ಮ ದೇಹದಲ್ಲಿ ಹಾರ್ಮೋನ್ಸ್ ಇರುತ್ತೆ. ಅದರ ಹೆಸರು ಬಂದ್ಬಿಟ್ಟು ಮೆಲನೋಸೈಟ್ಸ್ ಅಂತ. ಇದು ನಮ್ಮನ್ನು ಕಾಪಾಡೋದಕ್ಕೆ ಹೆಚ್ಚು ಹೆಚ್ಚು ಪ್ರೊಡ್ಯೂಸ್ ಆಗ್ತಾ ಹೋಗುತ್ತೆ. ಇದು ಯಾವಾಗ ಈ ಹಾರ್ಮೋನ್ಸ್ ಹೆಚ್ಚು ಹೆಚ್ಚು ನಮ್ಮ ದೇಹದಲ್ಲಿ ಪ್ರೊಡ್ಯೂಸ್ ಆಗುತ್ತೋ ಆಗ ನಮಗೆ ಈ ಪಿಗ್ಮೆಂಟೇಷನ್ ಪ್ರಾಬ್ಲಮ್ ಹಾಗೆ ಟ್ಯಾನ್ ಅನ್ನೋದು ನಮಗೆ ಹೆಚ್ಚಾಗ್ತಾ ಹೋಗುತ್ತೆ. ನಮ್ಮ ಕಾಂಪ್ಲೆಕ್ಷನ್ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಮತ್ತೊಂದು ರೀಸನ್ ಬಂದ್ಬಿಟ್ಟು ಪೊಲ್ಯೂಷನ್ ಅಂತಲೂ ಸಹ ಹೇಳ್ಬೋದು. ಯಾವ್ಯಾವ ಕಾರಣದಿಂದ ಟ್ಯಾನ್ ಬರುತ್ತೆ ಅಂತ ಈಗ ನಮ್ಗೆ ಗೊತ್ತಾಗಿದೆ. ಇದನ್ನ ಹೇಗೆ ರಿಮೂವ್ ಮಾಡ್ಕೊಬೇಕು ಅಂತ ಈಗ ನಾವು ನೋಡೋಣ. ನಾವು ಪ್ರತಿನಿತ್ಯ ಆಚೆ ಹೋಗ್ಬೇಕಾದ್ರೆ ಸನ್ಗೆ ಎಕ್ಸ್ಪೋಸ್ ಆಗೋಕ್ಕೂ ಮುಂಚೆ ನಾವು ಸನ್ಸ್ಕ್ರೀನ್ ಲೋಷನನ್ನು ಅಪ್ಲೈ ಮಾಡಬೇಕು. ನಿಮ್ಗೆ ಡೌಟ್ ಬರ್ಬೋದು, ಏನು ಸನ್ಸ್ಕ್ರೀನ್ ಲೋಷನ್ ಅಪ್ಲೈ ಮಾಡ್ತಿದ್ದಂಗೆ ನಮಗೆ ಟ್ಯಾನ್ ಅನ್ನೋದು ಹೇಗೆ ಕಡಿಮೆ ಆಗುತ್ತೆ ಅಂತ. ನಾವು ಯಾವಾಗ ನಮ್ಮ ಬಾಡಿಗೆ ಈ ಸನ್ಸ್ಕ್ರೀನ್ ಲೋಷನನ್ನು ಅಪ್ಲೈ ಮಾಡ್ತೀವೋ ಆಗ ನಮ್ಮ ಬಾಡಿ ಮೇಲೆ ಒಂದು ಲೇಯರ್ ಅನ್ನೋದು ಫಾರ್ಮ್ ಆಗುತ್ತೆ. ಯಾವಾಗ ಈ ಲೇಯರ್ ಅನ್ನೋದು ಫಾರ್ಮ್ ಆಗುತ್ತೋ ಆಗ ನಾವು ಆಚೆ ಎಕ್ಸ್ಪೋಸ್ ಆದಾಗ, ಅಂದರೆ ನಮ್ಮ ಸೂರ್ಯನ ಕಿರಣಗಳು ಡೈರೆಕ್ಟಾಗಿ ನಮ್ಗೆ ಬಿದ್ದಾಗಲೂ ಸಹ ಅದು ನಮಗೆ ಎಫೆಕ್ಟ್ ಆಗಲ್ಲ. ಹೇಗೆ ಅಂದರೆ ಇದು ಆಲ್ರೆಡಿ ನಮಗೆ ಪ್ರೊಟೆಕ್ಟ್ ಮಾಡ್ತಾ ಇರುತ್ತೆ. ಆಗ ನಮ್ಮ ದೇಹದಲ್ಲಿರೋ ಈ ಹಾರ್ಮೋನ್ ಇದೆಯಲ್ಲ ಮೆಲನೋಸೈಟ್ಸ್, ಇದು ಅಂದ್ಕೊಳ್ಳುತ್ತೆ, ಓಹೋ ಬಿಸಿಲು ಹೆಚ್ಚಾಗಿಲ್ಲ, ಸೊ ಇದರಿಂದ ನಾವೇನು ಹೆಚ್ಚಾಗಿ ಏನು ಪ್ರೊಡ್ಯೂಸ್ ಮಾಡ್ಕೊಳ್ಳೋ ಅಗತ್ಯತೆ ಇಲ್ಲ, ನಾವು ಆರಾಮಾಗಿರ್ಬೋದು ಅಂತ ಅವ್ರು ಆರಾಮಾಗಿರ್ತಾರೆ. ಆಗ ನಮಗೆ ಟ್ಯಾನ್ ಅನ್ನೋದೇ ಆಗೋದಿಲ್ಲ.
ಇದರಿಂದ ನಾವು ಪ್ರತಿನಿತ್ಯ ಮಿಸ್ ಮಾಡ್ದಲ್ಲೇ ಲೋಷನನ್ನು ಅಪ್ಲೈ ಮಾಡಬೇಕಾಗತ್ತೆ. ಹಾಗಾದರೆ ನಾವು ಬೆಳಗ್ಗೆ ಅಪ್ಲೈ ಮಾಡಿದ್ದು ಸಾಯಂಕಾಲವರೆಗೂ ಹಾಗೆ ಇರುತ್ತಾ ಅಂತ ನಿಮ್ಗೆ ಡೌಟ್ ಬರ್ಬೋದು. ಖಂಡಿತ ಇಲ್ಲ. ಒಂದ್ಸಲ ನೀವು ಲೋಷನನ್ನು ಅಪ್ಲೈ ಮಾಡಿದ್ರೆ ಜಸ್ಟ್ ಅದು 3 ಗಂಟೆವರೆಗೂ ಮಾತ್ರ ಅದು ನಮಗೆ ಪ್ರೊಟೆಕ್ಟ್ ಮಾಡುತ್ತೆ. ಆಮೇಲೆ ಬೇಕಿದ್ರೆ ನೀವು ಮತ್ತೊಂದು ಸಲ ಅದನ್ನು ಅಪ್ಲೈ ಮಾಡಬೇಕಾಗುತ್ತೆ. ಈ ಥರ ನೀವು ಪ್ರತಿನಿತ್ಯ ಮಿಸ್ ಮಾಡದೆ ನೀವು ಅಪ್ಲೈ ಮಾಡ್ತಾ ಬರೋದ್ರಿಂದ ಅರ್ಧಕ್ಕರ್ಧ ನೀವು ತುಂಬಾ ಕಂಟ್ರೋಲ್ ಮಾಡ್ಕೊಬೋದು ಟ್ಯಾನನ್ನು. ಹಾಗೆಯೇ ಈ ಟ್ಯಾನ್ ಒಂದು ಸನ್ಸ್ಕ್ರೀನ್ ಲೋಷನ್ ಹಚ್ಕೊತಿದ್ದಂಗೆ ನಮಗೆ ಪ್ರೊಟೆಕ್ಟ್ ಆಗುತ್ತಾ. ಇದ್ರ ಜೊತೆಗೆ ನಾವು ಅದು ಮಾಡೋ ಕೆಲಸ ಅದು ಮಾಡುತ್ತೆ. ಇದ್ರ ಜೊತೆ ಎಕ್ಸ್ಟ್ರಾ ಆಗಿ ನಾವು ಈ glutathione ಹೆಚ್ಚಾಗಿರೋ ಆಹಾರವನ್ನು ಸಹ ನಾವು ಸೇವಿಸಬೇಕು. ಹಾಗಾದರೆ ಈ glutathione ಅನ್ನೋದು ಯಾವುದ್ರಲ್ಲಿ ಹೆಚ್ಚಾಗಿರುತ್ತೆ, ಯಾವ ಆಹಾರದಲ್ಲಿ ಹೆಚ್ಚಾಗಿರುತ್ತೆ ಅಂತ ನಿಮ್ಗೆ ಡೌಟ್ ಬರ್ಬೋದು. ಯಾವುದ್ರಲ್ಲಿ ಅಂದರೆ ಸೊಪ್ಪಲ್ಲಿ ನೋಡಿಕೊಂಡ್ರೆ ನಿಮಗೆ ಪಾಲಕಲ್ಲಿ ತುಂಬಾ ಹೆಚ್ಚಾಗಿರುತ್ತೆ. ಹಾಗೆ ಡ್ರೈ ಫ್ರೂಟ್ಸ್ನಲ್ಲಿ ನೋಡಿಕೊಂಡ್ರೆ ವಾಲ್ನಟಲ್ಲಿ ತುಂಬಾ ಹೆಚ್ಚಾಗಿರುತ್ತೆ. ಇನ್ನು ಸೊಪ್ಪು, ಇನ್ನು ತರಕಾರಿಗಳಲ್ಲಿ ನೋಡಿಕೊಂಡ್ರೆ ಟೊಮ್ಯಾಟೊ, ಬೆಳ್ಳುಳ್ಳಿ, ಈರುಳ್ಳಿನಲ್ಲೂ ಸಹ ತುಂಬಾ ಹೆಚ್ಚಾಗಿರುತ್ತೆ. ಇದರಿಂದ ಪ್ರತಿನಿತ್ಯ ನಿಮ್ಮ ಡಯಟಲ್ಲಿ ಈಗ ನಾನು ಹೇಳಿದ್ನಲ್ಲ, ಇದನ್ನು ಹೆಚ್ಚು ಹೆಚ್ಚು ತಿನ್ನೋದಕ್ಕೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಅಭ್ಯಾಸ ಮಾಡ್ಕೊಳ್ಳಿ. ಆಗ ತುಂಬ ಬೇಗನೆ ನಿಮಗೆ ಟ್ಯಾನ್ ಅನ್ನೋದು ಕಡಿಮೆ ಆಗುತ್ತೆ, ಪಿಗ್ಮೆಂಟೇಷನ್ ಅನ್ನೋದು ಕಡಿಮೆ ಆಗುತ್ತೆ, ಕಾಂಪ್ಲೆಕ್ಷನ್ ಅನ್ನೋದು ಹೆಚ್ಚಾಗುತ್ತೆ, ಸ್ಕಿನ್ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅಂತ ಅನಿಸಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಈಗಲೇ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.